ಮೂವಿ ಹೆಸರು ಪಿಂಡಂ. ಯಾ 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 ಸೇಮ್ ಪಿಂಡ, ನಿಮ್ಮ ಅಜ್ಜಿ ಪಿಂಡ ಅಂತೀವಲ್ಲ ಅದೇ ಪಿಂಡ. ಇದೊಂದು horror movie, Amazon Prime ನಲ್ಲಿದೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಅಣ್ಣಮ್ಮ ಅಂತ ಒಂದು ಲೇಡಿ ಕಾರ್ ನಲ್ಲಿ ಕೂತ್ಕೊಂಡು ಮಂತ್ರಗಳ ಜಪ ಮಾಡ್ತಿದ್ದಾರೆ. ಆಗ ಇವರ ಕಾರಿನ ಹತ್ರ ಒಂದು ಡೂಪ್ಲಿಕೇಟ್ ನಾಯಿ ಬಂದು ಬೊಗಳಲಿಕ್ಕೆ ಶುರು ಮಾಡುತ್ತೆ. ಬೊಗಳ್ತಾ ಬೊಗಳ್ತಾ ಕಾರಿಗೆ ಡಿಕ್ಕಿ ಹೊಡೆದಿದೆ. ಇವಮ್ಮ ಏನೇನೋ ಮಂತ್ರ ಹೇಳಿ ನಾಯನ್ನ ಕಾಮ್ ಡೌನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಆ ನಾಯಿ ಡಿಕ್ಕಿ ಹೊಡ್ಕೊಂಡು ಹೊಡ್ಕೊಂಡು ರಕ್ತಸ್ರಾವ ಆಗಿ ಅಲ್ಲೇ ಬಿದ್ದು ಸತ್ತೋಗ್ಬಿಡುತ್ತೆ. ಅಣ್ಣಮ್ಮ ಅವರ ಡ್ರೈವರ್ಗೆ ಹೇಳ್ತಾರೆ, ಈ ನಾಯಿಯ ಒಳಗಡೆ ಯಾವುದೋ ಒಂದು ವಿಚಿತ್ರವಾದ ಆತ್ಮ ಸೇರ್ಕೊಂಡಿರ್ಬೇಕು, ಈ ಕಾರಣದಿಂದ ಇದನ್ನ ಆದಷ್ಟು ಬೇಗ ಹೂತಾಕ್ಬಿಡಿ, ಎಲ್ಲೂ ಎಸಿಬೇಡಿ ಅಂತ. ಅದೇ ಸಮಯಕ್ಕೆ ಅಣ್ಣಮ್ಮ ಅವರ ಕೆಲಸ ಕಾರ್ಯಗಳನ್ನ ಸ್ಟಡಿ ಮಾಡ್ಲಿಕ್ಕೆ ಲೋಕನಾಥ್ ಅನ್ನುವ ಒಬ್ಬ ವ್ಯಕ್ತಿ ಬರ್ತಾರೆ. ನಮ್ ಪ್ರೊಫೆಸರ್ ನನ್ನ ಇಲ್ಲಿಗೆ ಕಳ್ಸ್ಯಾರೆ, ನಿಮ್ ಜೊತೆ ಇದ್ದು ನೀವೇನೇನ್ ಮಾಡ್ತೀರಾ ಅಂತ ಅಬ್ಸರ್ವ್ ಮಾಡ್ಲಿಕ್ಕೆ ಹೇಳಿದಾರೆ ಅಂತ. ಸರಿ ಅಂತ ಹೇಳಿ ಅಣ್ಣಮ್ಮ ಇವರನ್ನ ಅಲ್ಲೇ ಇರುವ ಒಂದು ಮನೆಯ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಮನೆನೆಲ್ಲ ಒಂದು ರೌಂಡ್ ಹಾಕಿದ ಮೇಲೆ ಅಣ್ಣಮ್ಮಂಗೆ ಗೊತ್ತಾಗತ್ತೆ, ಈ ಮನೆಯಲ್ಲಿ ಇದೆ ಖಂಡಿತ ಒಂದು ಸಮಸ್ಯೆ ಇದೆ ಅಂತ. ಮನೆ ಮೊಮ್ಮಗಳು ಈಗ ತಾನೇ ಅಮೆರಿಕಾದಿಂದ ಬಂದಿದ್ದಾಳೆ, ಚೇರ್ನ ಮೇಲೆ ವಿಚಿತ್ರವಾಗಿ ಕೂತಿದ್ದಾಳೆ. ಅಣ್ಣಮ್ಮ ಆಕೆಯನ್ನ ಕೇಳ್ತಾರೆ, ನಿನ್ ಹೆಸರೇ ನಮಿ ಅಂತ. ಆ ಹುಡುಗಿ ವಿಚಿತ್ರವಾಗಿ ಆನ್ಸರ್ ಮಾಡ್ತಿದೆ, ಗಹಗಹಿಸಿ ನಗ್ತಾ ಇದೆ. ನನ್ನ ಹೆಸರು ತಿಳ್ಕೊಂಡು ಏನ್ ಮಾಡ್ತೀಯಾ, ನನ್ನ ಮದುವೆ ಆಗ್ತೀಯಾ ಅಂತ ಕೇಳ್ತಿದೆ. ಆ ಹುಡುಗಿ ಅಪ್ಪ ಹೇಳ್ತಾರೆ, ಈ ಹುಡುಗಿ ಈಗ ತಾನೇ ಅಮೆರಿಕಾದಿಂದ ಇಲ್ಲಿಗೆ ಬಂತು, ಈಗೆಗೆ ತೆಲುಗುದು ಎ ಬಿ ಸಿ ಡಿ ಕೂಡ ಗೊತ್ತಿಲ್ಲ. ಓಕೆ, ತೆಲುಗಿನಲ್ಲಿ I L ಬರೋದು, ತೆಲುಗಿನ I E ಕೂಡ ಗೊತ್ತಿಲ್ಲ, ಹಂಗೂ ತೆಲುಗನ್ನ ಸ್ಪಷ್ಟವಾಗಿ ಮಾತಾಡ್ತಿದ್ದಾಳೆ, ಎಲ್ಲೋ ಏನೋ ಎಡವಟ್ಟಾಗಿದೆ ಅಂತ. ಆಗ ಅಣ್ಣಮ್ಮಂಗೆ ಅರ್ಥ ಆಗತ್ತೆ, ಈಕೆಯ ಬಾಡಿ ಒಳಗಡೆ ಅವರ ತಾತನ ಆತ್ಮ ಬಂದು ಸೇರ್ಕೊಂಡ್ಬಿಟ್ಟಿದೆ, ಅವ್ರ ತಾತನ ಆತ್ಮಕ್ಕೆ ಸರಿಯಾಗಿ ಸಂಸ್ಕಾರ ಮಾಡಿಲ್ಲ ಅಂತ. ಆಗ ಮಗ ಆಕೆಯ ಒಳಗಡೆ ಇರುವ ಆತ್ಮದ ಕಾಲು ಹಿಡ್ಕೊಂಡು ಕ್ಷಮೆ ಕೇಳ್ತಾರೆ, ನಾನು ಫಾರಿನ್ ನಲ್ಲಿದ್ದೆ, ಸರಿಯಾದ ಸಮಯಕ್ಕೆ ಇಲ್ಲಿಗೆ ಬರೋಕಾಗ್ಲ, ಆದ ಕಾರಣ ನಿಮ್ಗೆ ಸಂಸ್ಕಾರ ಮಾಡ್ಲಿಕ್ಕೆ ಆಗ್ಲಿಲ್ಲ, ನನ್ನ ಕ್ಷಮಿಸಿ ಅಂತ. ಅಷ್ಟ್ ಹೇಳಿದ ಮೇಲೆ ಅವರ ಅಪ್ಪ ತನ್ನ ಮಗನಿಗೆ ಕ್ಷಮೆ ಕೊಡ್ತಾರೆ, ಮೊಮ್ಮಗಳ ಬಾಡಿಯಿಂದ ಹೋಗ್ಬಿಡ್ತಾರೆ. ಸೊ ಈ ಕಥೆಯಿಂದ ನಮ್ಗೆ ಏನ್ ಗೊತ್ತಾಯ್ತು, ಅನ್ನಮ್ಮ ದೆವ್ವ ಬಿಡಿಸೋವಮ್ಮ ಅಂತ ಗೊತ್ತಾಯ್ತು. ನೆಕ್ಸ್ಟ್ನಲ್ಲಿ ಲೋಕನಾಥ್ ಅನ್ನಮ್ಮನ್ನ ಕೇಳ್ತಾರೆ, ನೀವ್ ಯಾಕೆ ಈ ಕೆಲಸ ಕೇಳಿದ್ರಿ ಅಂತ. ಆಗ ಅನ್ನಮ್ಮ ಹೇಳ್ತಾರೆ, ನಮ್ಮಪ್ಪ ಕೂಡ ಇದೇ ಕೆಲಸ ಮಾಡ್ತಿದ್ರು, ಲೋಕ ಕಲ್ಯಾಣಕ್ಕಾಗಿ ಎಷ್ಟೊಂದ್ ಜನಗಳ ದೆವ್ವನ ಬಿಡಿಸ್ತಿದ್ರು. ಒಂದ್ಸಲ ಹಿಂಗೆ ದೆವ್ವ ಬಿಡಿಸುವಾಗ ಆ ದೆವ್ವ ಬಂದು ನಮ್ಮಕ್ಕನ ಮೇಲೆ ಅಟ್ಯಾಕ್ ಮಾಡಿ ಅವಳನ್ನ ಸಾಯಿಸ್ಬಿಡ್ತು. ಅದೇ ನೋವಿನಲ್ಲಿ ನಮ್ಮಮ್ಮ ಕೂಡ ತೀರೋದ್ರು. ಅದೆಲ್ಲ ಆದ್ಮೇಲೆ ಮತ್ತೊಂದ್ ಸ್ವಲ್ಪ ದಿನಗಳ ನಂತರ ಅವರಪ್ಪ ಕೂಡ ಹುಷಾರ್ ತಪ್ಪಿದ್ರು. ಸೊ ತನ್ನೆಲ್ಲ ತಂತ್ರ ವಿದ್ಯೆಗಳನ್ನ ಮಗಳಿಗೆ ಹೇಳ್ಕೊಟ್ರು, ನೀನು ಲೋಕ ಕಲ್ಯಾಣಕ್ಕಾಗಿ ಕೆಲಸ ಮಾಡಿ ಮುಂದೆ ಅಂತ. ಅವತ್ತಿಂದ ಅಣ್ಣಮ್ಮ ಲೋಕ ಕಲ್ಯಾಣ ಮಾಡ್ತಾವ್ರೆ. ಪ್ರಪಂಚದಲ್ಲಿ ಎಷ್ಟೊಂದು ಒಳ್ಳೆ ಆತ್ಮಗಳಿವೆ, ಕೆಟ್ಟ ಆತ್ಮಗಳಿವೆ, ಆ ಆತ್ಮಗಳಿಗೆಲ್ಲ ಮುಕ್ತಿ ಕಾಣಿಸೋದನ್ನ ಇವರು ತಮ್ಮ ಕೆಲಸ ಆಗಿ ಶುರು ಹಚ್ಕೊಂಡವ್ರೆ. ಮುಂದುವರೆದು ಅಣ್ಣಮ್ಮ ಅವರು ಹೇಳ್ತಾರೆ, ಮನುಷ್ಯನಿಗೆ ತೊಂದರೆ ಬಂದಾಗ ಆತನಿಗೆ ಸಹಾಯ ಮಾಡುವ ಎಲ್ಲಾ ಮೆಥಡ್ ಗಳನ್ನ ನಾನು welcome ಮಾಡ್ತೀನಿ. ಅದು ಸೈನ್ಸ್ ಆಗಿರಬಹುದು, ರಿಲಿಜನ್ ಆಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಎಲ್ಲದಕ್ಕೂ ನನ್ನ ಅಕ್ಸೆಪ್ಟೆನ್ಸ್ ಇದೆ ಅಂತ ಹೇಳ್ತಾರೆ. ಲೋಕನಾಥ್ ಕೇಳ್ತಾರೆ, ನಿಮ್ಮ ಇಷ್ಟು ದಿನದ ಕೆರಿಯರ್ ನಲ್ಲಿ ಯಾವ್ದಾದ್ರು ಒಂದು ಭಯಾನಕ ಕೇಸ್ ನಿಮ್ಗೆ ಸಿಕ್ಕಿತ್ತಾ, ಅದ್ರ ಬಗ್ಗೆ ಮರಿದಲೇ ಇರುವ ತರಹದ ಯಾವ್ದಾದ್ರು ಇನ್ಸಿಡೆಂಟ್ ನಡೆದಿತ್ತಾ ಅಂತ. ಆಗ ಅಣ್ಣಮ್ಮ ಒಂದಾನೊಂದು ಕಾಲದಲ್ಲಿ ಇವರು ಸಾಲ್ವ್ ಮಾಡಿದ ಒಂದು ಕೇಸ್ ನ ಬಗ್ಗೆ ಹೇಳ್ತಾರೆ. ಈಗ ಮೂವಿ ಮೂವತ್ತು ವರ್ಷಗಳ ಫ್ಲಾಶ್ ಬ್ಯಾಕ್ ಗೆ ಹೋಗತ್ತೆ. ಒಂದು ಕ್ರಿಶ್ಚಿಯನ್ ಫ್ಯಾಮಿಲಿ ಮನೆ ತಗೊಳಕ್ಕೆ ಈ ಊರಿಗೆ ಬಂದಿರುತ್ತೆ. ದೊಡ್ಡ ಮನೆ ಇರುತ್ತೆ. ಬ್ರೋಕರು ಈ ಮನೆಯ ಮಗ ಆಂಟನಿಗೆ ಮನೆಯನ್ನ ತೋರಿಸ್ತಿದ್ದಾರೆ. ಆಂಟನಿ ರೈಸ್ ಮಿಲ್ ನಲ್ಲಿ ಅಕೌಂಟೆಂಟ್ ಕೆಲಸ ಮಾಡ್ತಿದ್ದಾರೆ. ಮನೆನೆಲ್ಲ ನೋಡ್ತಾರೆ, ಮನೆ ಫುಲ್ ಇಷ್ಟ ಆಗ್ಬಿಡುತ್ತೆ. ಬಟ್ ಈ ಮನೆಯಲ್ಲಿ ಒಂದು ರೂಮ್ಗೆ ಬೀಗ ಹಾಕಿ ಸೀಲ್ ಮಾಡಿದ್ದಾರೆ. ಏನಕ್ಕೆ ಬೀಗ ಹಾಕಿದ್ದಾರೆ ಅಂತ ಬ್ರೋಕರ್ಗೂ ಗೊತ್ತಿಲ್ಲ, ನಾನು ತಿಳ್ಕೊಂಡು ಹೇಳ್ತೀನಿ ಅಂತ ಹೇಳ್ತಾರೆ. ಏನಿವೆ ಮನೆ ಇಷ್ಟ ಆಗಿರೋದ್ರಿಂದ ಮನೆಯನ್ನ ಕೊಂಡ್ಕೊಂಡು ಇಲ್ಲಿಗೆ ಶಿಫ್ಟ್ ಆಗೋಣ ಅಂತ ಆಂಟನಿಯ ಸಂಸಾರ ಡಿಸೈಡ್ ಮಾಡುತ್ತೆ. ಆಂಟನಿ ಸಂಸಾರ ಯಾರ್ಯಾರು? ಇವರ ಹೆಂಡತಿ, ಅವರು ಈಗ ಪ್ರೆಗ್ನೆಂಟ್ ಆಗಿದ್ದಾರೆ. ದೊಡ್ಡ ಮಗಳು ಸೋಫಿ, ಚಿಕ್ಕ ಮಗಳು ತಾರಾ. ಈ ತಾರಂಗೆ ಕಿವಿ ಕೇಳಿಸ್ತಿರೋದಿಲ್ಲ, ಸೊ ಮಾತಾಡ್ಲಿಕ್ಕೂ ಬರೋದಿಲ್ಲ, ಸನ್ನೆಗಳ ಮುಖಾಂತರ ಮಾತಾಡ್ತಿರ್ತಾಳೆ. ಇವರ ಜೊತೆಗೆ ಆಂಟನಿ ಅವರ ಅಮ್ಮ ಇದ್ದಾರೆ, ಅವರ ಅಪ್ಪ ಸತ್ತೋಗ್ಬಿಟ್ಟಿದ್ದಾರೆ. ಆಂಟನಿ ಅವರ ಅಮ್ಮನ್ಗೆ ಈಗ ಗಂಡು ಮಗ ಆಗ್ಬಿಡ್ಲಿ ನನ್ನ ಮಗನಿಗೆ ಅಂತ ಆಸೆ. ಮೇರಿಯ ಹೊಟ್ಟೆಯಲ್ಲಿ ನನ್ನ ಗಂಡನೇ ಹುಟ್ಟಿ ಬರ್ಲಿದ್ದಾರೆ ಅಂತ ಯಾವಾಗ್ಲೂ ಗೊಣಗಾಡ್ತಿರ್ತಾರೆ. ಹಳೆ ಮನೆಯಲ್ಲಿ ಎರಡು ಹೆಣ್ಮಕ್ಳಾದ್ವು, ಈಗ ಹೊಸ ಮನೆ ಮಾಡಿದ್ರೆ ಗಂಡು ಮಗ ಆಗುತ್ತೆ ಅಂತ ಅವರ ಅಪನಂಬಿಕೆ. ಬೇಸಿಕಲಿ ಮನೆ ಬದಲಾವಣೆಯಿಂದ ಲಿಂಗ ಬದಲಾವಣೆ, ಬಯಾಲಜಿ ಹಾಳ್ ಬಿದ್ದೋಗ್ಲಿ.
खत्म।
ಮನೆಗೆ ಶಿಫ್ಟ್ ಆದ್ಮೇಲೆ ಬ್ರೋಕರ್ ಒಬ್ಬ ಕಾರ್ಪೆಂಟರ್ ನ ಕರೆ ತಂದು ಬೀಗ ಹಾಕಿರುವ ರೂಮ್ ನ ಬೀಗವನ್ನ ಓಪನ್ ಮಾಡಿಸ್ತಾರೆ. ಒಳಗಡೆ ನೋಡಿದ್ರೆ ಹಳೆ ಕಾಲದ ಇನ್ಸ್ಟ್ರೂಮೆಂಟ್ ಗಳು, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಗಳಿದಾವೆ, ಚೇರ್ ಗಳಿದಾವೆ. ಎನಿವೆ ಮನೆಯಲ್ಲೆಲ್ಲ ಸೆಟ್ಲ್ ಆದ್ರು, ಐಟಮ್ಸ್ ಗಳನ್ನೆಲ್ಲ ಜೋಡಿಸಿದ್ರು. ಅವತ್ ರಾತ್ರಿ ಇವರ ಮಗಳು ತಾರಾ ಆ ಲಾಕ್ ಆಗಿತ್ತಲ್ಲ ರೂಮ್, ಆ ರೂಮ್ ನ ಒಳಗಡೆ ಬರ್ತಾಳೆ. ಆಗ ಈ ಹುಡುಗಿಗೆ ಏನೇನೋ ಸೌಂಡ್ ಗಳು ಕೇಳಿಸ್ತವೆ. ಬೈ the way, ಈಕೆಗೆ ಕಿವಿ ಕೇಳಿಸ್ತಿರೋದಿಲ್ಲ, ಸೌಂಡ್ ಹೆಂಗ್ ಕೇಳಿಸ್ತು? ಹಾ, ಅದೇ ಟ್ವಿಸ್ಟು, ಎಲ್ಲ ದೆವ್ವದ ಮಹಿಮೆ. ಅವತ್ ರಾತ್ರಿ ತಾರಾ ಮತ್ತೆ ಸೋಫಿ ಇಬ್ರು ತಮ್ಮ ರೂಮ್ ನಲ್ಲಿ ಮಲ್ಗವ್ರೆ. ಮಲಗಿರುವ ಸೋಫಿಗೆ ಏನೋ ಒಂದು ಸೌಂಡ್ ಕೇಳಿಸ್ತಿದೆ, ತಕ್ಕಿಟ ತಕ್ಕಿಟ ತಾ ಅಂತ ಹೇಳ್ತಿದಾರೆ ಯಾರೋ. ಜೊತೆಗೆ ರಾರ ಅನ್ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಎನಿವೇ ಈ ಸೌಂಡ್ ಕೇಳಿಸ್ಕೊಂಡು ಸೋಫಿ ಗಾಬರಿಯಾಗಿ ಎದ್ದೊಳ್ತಾಳೆ. ನೋಡಿದ್ರೆ ಈ ಸೌಂಡ್ ಮಾಡ್ತಿರೋದು ಬೇರೆ ಯಾರು ಅಲ್ಲ, ತನ್ನ ತಂಗಿ ತಾರಾ. ಈಕೆಗೆ ಮಾತೇ ಬರಲ್ಲ, ಹೆಂಗ್ ಸೌಂಡ್ ಮಾಡ್ತಾಳೆ ಅಂತ ಕನ್ಫ್ಯೂಷನ್ ಸೋಫಿಗೆ. ತಾರಾನ ಎಬ್ರಿಸ್ ಕೇಳ್ತಾರೆ, ನೀನ್ ಹೆಂಗಮ್ಮಿ ಮಾತಾಡ್ತಿದ್ಯಾ ಅಂತ. ತಾರಾ ಹೇಳ್ತಾಳೆ, ಅಂದ್ರೆ ಸನ್ನೆ ಭಾಷೆಯಲ್ಲಿ ಹೇಳ್ತಾಳೆ, ನನ್ಗೆ ಹೆಂಗ್ ಮಾತಾಡಕ್ಕಾಗತ್ತೆ, ನಾನ್ ಕಿವಿಡಿ ಮೂಗಿ ಅಲ್ವಾ ಅಂತ. ಎನಿವೇ ಸೋಫಿಗೆ ಏನು ಅರ್ಥ ಆಗೋದಿಲ್ಲ, ಸುಮ್ನೆ ಮಲ್ಕೊಂಡ್ಬಿಡ್ತಾಳೆ. ನೆಕ್ಸ್ಟ್ ಡೇ ಕುತ್ಕೊಂಡೆಲ್ಲ ಊಟ ಮಾಡ್ತಿರ್ತಾರೆ. ಅವರಮ್ಮ ತಾರನ್ ಕೈನಲ್ಲಿರುವ ಒಂದಷ್ಟು ಬರೆಗಳನ್ನು ನೋಡ್ತಾರೆ. ಎಲ್ಲೆಲ್ಲ ಹೋಗಿ ಆಟ ಆಡ್ತೀಯಾ, ಮನ್ಸಿಗೆ ಬಂದಂಗೆ ಒಟ್ಟೊಟ್ಟಾಗಿ ಬಿಹೇವ್ ಮಾಡಿದ್ರೆ ಹಿಂಗೆ ಆಗೋದು ಅಂತ ಬೈತಿದ್ದಾರೆ ಮೇರಿ. ಅಷ್ಟರಲ್ಲಿ ಇವರ ಪ್ರೇಯರ್ ರೂಮ್ ನಲ್ಲಿ ಹಾಕಿರುವ ಫೋಟೋಗಳು, ಜೀಸಸ್ ರ ಫೋಟೋಗಳು, ಕ್ರಾಸ್ಗಳು ಎಲ್ಲ ಕೆಳಗ್ ಬಿದ್ದೋಗ್ಬಿಡುತ್ತೆ. ಆಂಟನಿ ಅವರಮ್ಮ ಅವ್ರ ಹೆಂಡತಿ ಎಲ್ಲರೂ ಓಡಿ ಬರ್ತಾರೆ. ಆಂಟನಿ ಹೇಳ್ತಾರೆ, ಯಾರು ಟೆನ್ಷನ್ ತಗೊಂಬೇಡಿ, ಆ ಕಾರ್ಪೆಂಟರ್ ನೆಟ್ಟಾಗ ಮಳೆ ಹೊಡೆದಿಲ್ಲ ಅನ್ಸುತ್ತೆ, ಅದಕ್ಕೆ ಬಿದ್ದೋಗಿದೆ, ವಾಪಸ್ ಮತ್ತೆ ಆತನನ್ನ ಕರ್ಸಿ ಫೋಟೋಗಳನ್ನ ತಗ್ಲಾಕ್ಸ್ತೀನಿ ಅಂತ. ಅದ್ರಲ್ಲಿ ಶಾಕಿಂಗ್ ವಿಚಾರ ಏನಪ್ಪಾ ಅಂದ್ರೆ ಎಲ್ಲ ಫೋಟೋಗಳು ಬಿದ್ದೋಗ್ಬಿಟ್ಟಿದಾವೆ. ಆದ್ರೆ ಮೇಲ್ಗಡೆ ಒಂದು ಮೂಲೆನಲ್ಲಿ ಒಂದ್ ತಾತನ್ ಫೋಟೋ ಮಾತ್ರ ಹಂಗೆ ಇದೆ. ಅದನ್ನ ಇವ್ರು ಯಾರು ಗಮನಿಸೇ ಇಲ್ಲ. ಇನ್ನು ಅವತ್ ರಾತ್ರಿ ತಾರಾ ಕುತ್ಕೊಂಡು ಡ್ರಾಯಿಂಗ್ ಮಾಡ್ಸಾಳೆ. ಅವಳ ಮುಂದೆ ಇರುವ ಚೇರು ಡಬ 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 ಅಂತ ತೂಗಾಡ್ತಿದೆ. ಅದ್ರ ಮೇಲೆ ಹೀಗೆ ಕೂಡ ಕುತ್ಕೊಂತಾಳೆ, ಜೋರ್ ಜೋರಾಗಿ ತೂಗಾಡ್ಲಿಕ್ಕೆ ಶುರು ಮಾಡುತ್ತೆ ಚೇರು. ಅದನ್ನ ಕೇಳಿಸ್ಕೊಂಡು ಅವ್ರ ಅಮ್ಮ ಬರ್ತಾರೆ, ಚೆನ್ನಾಗಿ ಬೈತಾರೆ, ಇಷ್ಟ್ ಜೋರಾಗಿ ತೂಗಾಡೋದಾ ನೀನು ಅಂತ. ತಾರಾ ಹೇಳ್ತಾಳೆ, ಅದು ಅಷ್ಟು ಜೋರಾಗಿ ತೂಗಾಡ್ತಿತ್ತು ಅಂತ ನನ್ಗೆ ಗೊತ್ತೇ ಇಲ್ಲ ಕಣಮ್ಮಿ ಅಂತ. ಈ ಕಡೆ ಆಂಟನಿ ಕೆಲಸ ಮಾಡ್ತಿರುವ ರೈಸ್ ಮಿಲ್ ನಲ್ಲಿ ಸ್ವಲ್ಪ ಟ್ಯಾಕ್ಸ್ ಪ್ರಾಬ್ಲಮ್ ಆಗಿ ರೈಸ್ ಮಿಲ್ ನ ಕ್ಲೋಸ್ ಮಾಡ್ಬೇಕಾಗಿ ಬರುತ್ತೆ. ಎಲ್ಲರನ್ನು ಮನೆಗ್ ಕಳಿಸ್ತಾ ಇದೀನಿ, ನೀನೊಬ್ಬನೇ ಅಕೌಂಟ್ಸ್ ಅನ್ನ ಮೇಂಟೈನ್ ಮಾಡ್ಬೇಕು, ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ ಅಕೌಂಟ್ ಡೀಟೇಲ್ಸ್ ಅನ್ನ ಕಳಿಸ್ಬೇಕು ಅಂತ ಹೇಳಿ ಓನರ್ ಫ್ಯಾಕ್ಟ್ರಿನ ಮುಚ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಒಬ್ರೇ ಎಂಪ್ಲಾಯಿ ಇರೋದ್ರಿಂದ ರಾತ್ರಿ ಫುಲ್ ಲೇಟ್ ಆಗಿ ಕೆಲಸ ಮಾಡ್ಬೇಕಾಗಿ ಬರುತ್ತೆ ಆಂಟನಿಗೆ. ಕೆಲಸ ಮುಗಿಸಿ ಮನೆಗೆ ಹೊರಟಾಗ ಸಿಕ್ಕಾಪಟ್ಟೆ ಲೇಟ್ ಆಗಿದೆ. ಬಟ್ ಇವರ ಬಜಾಜ್ ಚೇತಕ್ಕು ಸ್ಟಾರ್ಟ್ ಆಗೋದಿಲ್ಲ. ಸೊ ಲ್ಯಾಂಟಿನ್ ಹಿಡ್ಕೊಂಡು ರೋಡ್ ನಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಕತ್ಲೆ ಇರೋದ್ರಿಂದ ಭಯ ಭಯ ಆಗ್ತದೆ. ಆಗ ಒಬ್ಬ ವ್ಯಕ್ತಿ ಅವರಿಗೆ ಸಿಗ್ತಾರೆ. ನನಗೆ ಸ್ವಲ್ಪ ಭಯ ಆಗ್ತದೆ, ನನ್ ಜೊತೆ ಬನ್ನಿ, ನಿಮ್ ಜೊತೆನೆ ನಾನು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಆಯ್ತು ನಡಿಯಪ್ಪ ಅಂತ ವ್ಯಕ್ತಿ ಇವ್ರ ಮನೆಗೆ ಹೋಗ್ತಿರುವ ದಾರಿಯಲ್ಲೇ ಹೋಗ್ತಾರೆ. ಇನ್ನೇನ್ ಮನೆ ಹತ್ರ ಬರುತ್ತೆ, ಇದೇ ನಮ್ ಮನೆ ಅಂತ ಆ ವ್ಯಕ್ತಿಗೆ ಹೇಳ್ತಾರೆ ಆಂಟನಿ. ಹೇಳಿ ಹಿಂದೆ ತಿರುಗಿದ್ರೆ ಆ ವ್ಯಕ್ತಿಯಲ್ಲಿ ಕಾಣ್ತಾನೆ ಇಲ್ಲ, ಮಾಯ ಆಗ್ಬಿಟ್ಟಿದ್ದಾರೆ. ಆಂಟನಿಗೆ ಫುಲ್ ಭಯ ಆಗ್ಬಿಡುತ್ತೆ. ಎದ್ನೋ ಬಿದ್ನೋ ಅಂತ ಮನೆ ಒಳಗಡೆ ಬಂದು ಹೆಂಡತಿಗೆ ಅಮ್ಮಂಗೆ ಏನೇನಾಯ್ತು ಅಂತೆಲ್ಲ ಹೇಳ್ತಾರೆ. ಅಯ್ಯೋ ಅವ್ನ್ಗೆ ಏನಕ್ಕೆ ಅರ್ಜೆಂಟ್ ಆಗೋಗಿತ್ತು, ಅದಕ್ಕೆ ಬೇಗ ಹೋಗ್ಬಿಟ್ಟೈತು ವಾಪಸ್ಸು, ನಿನ್ ಟೆನ್ಷನ್ ತಗೊಂಬೇಡ, ಇಲ್ಲಿ ನೋಡು ನಿಮ್ಮ ಅಪ್ಪಂದು ಒಂದು ಜೀಸಸ್ ಕ್ರಾಸ್ ಇದೆ ನನ್ನ ಹತ್ರ, ಅದನ್ನ ಹಾಕು ನಿನ್ಗೆ ಧೈರ್ಯ ಬರುತ್ತೆ ಅಂತ ಹೇಳಿ ಕ್ರಾಸ್ ನ ಕೊಡ್ತಾರೆ ಆಂಟನಿ ಅವ್ರ ಅಮ್ಮ. ನಾವತ್ ರಾತ್ರಿ ಸೋಫಿ ಮತ್ತೆ ತಾರಾ ಇಬ್ರು ಮಲಗಿದ್ದಾರೆ. ಸೋಫಿಗೆ ಮತ್ತೆ ಸೌಂಡ್ ಕೇಳಿಸಿದೆ, ತಕ್ಕಿಟ ತಕ್ಕಿಟ ತಾ ಅಂತ. ಎದ್ ನೋಡಿದ್ರೆ ತಾರಾ ಎದ್ದು ನಿಂತ್ಕೊಂಡು ತಕ್ಕಿಟ ತಕ್ಕಿಟ ತಾ ಅಂತ ಅವಳೆ. ಸೋಫಿಗ್ ಭಯ ಆಗಿ ಜೋರಾಗಿ ಕಿರ್ಚ್ಬಿಡ್ತಾಳೆ. ಮನೇಲಿ ಇರೋರೆಲ್ಲ ಅಲ್ಲಿಗೆ ಬಂದ್ಬಿಡ್ತಾರೆ. ಬಟ್ ಸೋಫಿ ಹೇಳೋ ಮಾತನ್ನ ಯಾರು ನಂಬೋದೇ ಇಲ್ಲ. ನಿನ್ ತಂಗಿ ಮೂಗಿ ಅವಳಿಗೆ ಎಲ್ಲಿ ಮಾತಾಡ್ಲಿಕ್ ಬರುತ್ತೆ, ನಿಂದೇನೇನೋ ಭ್ರಮೆ ಇದೆ, ಸುಮ್ಮನ್ ಮಲ್ಕೊಂಡ್ ಬೈದ್ ಬಿಡ್ತಾರೆ. ಸೋಫಿಗೆ ಬೇಜಾರಾಗುತ್ತೆ. ಎಲ್ರು ಹೋದ್ಮೇಲೆ ಅನ್ಕೊಂತಿರ್ತಾಳೆ, ನನ್ನ ಮೇಲೆ ಯಾರಿಗೂ ಪ್ರೀತಿನೇ ಇಲ್ಲ, ನನ್ನನ್ನು ಯಾರು ನಂಬೋದೇ ಇಲ್ಲ, ಈಗ ಹೊಸ ಮಗು ಬೇರೆ ಬರುತ್ತೆ, ಎಲ್ಲರೂ ಆ ಮಗುವನ್ನೇ ಪ್ರೀತಿಸ್ತಾರೆ ಅಂತ. ನೆಕ್ಸ್ಟ್ ಡೇ ಕಾರ್ಪೆಂಟ್ರು ಮತ್ತೆ ಮನೆಗೆ ಬಂದವ್ರೆ ತನ್ನ ತಂಗಿನ ಕರ್ಕೊಂಡು. ಆ ತಂಗಿ ಜೊತೆ ಈ ಇಬ್ಬರು ಮಕ್ಕಳು ಅಂದ್ರೆ ತಾರಾ ಮತ್ತೆ ಸೋಫಿ ಆಟ ಆಡ್ಲಿಕ್ಕೆ ಹೋಗ್ತಾರೆ. ಮೇರಿಗೆ ಗೊತ್ತಾಗುತ್ತೆ ತನ್ನ ಮಕ್ಕಳು ಕಾರ್ಪೆಂಟರ್ನ ತಂಗಿ ಜೊತೆ ಆಟ ಆಡ್ಲಿಕ್ಕೆ ಹೋಗಿದ್ದಾರೆ ಅಂತ. ಸೊ ಮೇರಿ ಎರಡು ಗ್ಲಾಸ್ ಅಲ್ಲಿ ಜ್ಯೂಸ್ ತಗೊಂಡ್ ಬಂದು ಕಾರ್ಪೆಂಟರ್ಗೊಂದು ಅವಳ ತಂಗಿಗೊಂದು ಜ್ಯೂಸ್ ಅನ್ನು ಕೊಟ್ಬಿಟ್ಟು ಹೋಗ್ತಾರೆ. ನಿನ್ ತಂಗಿ ಕೊಟ್ಬಿಡಪ್ಪ ಇದನ್ನ ಅಂತ ಹೇಳಿ. ಇನ್ನು ಅವತ್ ರಾತ್ರಿ ಆಂಟನಿ ಅವರಮ್ಮ ಮಲ್ಗವ್ರೆ. ಇವ್ರ ಪಕ್ಕ ಇರುವ ಚೇರು ಎಷ್ಟ್ ದೂರ ಮಾಡಿದ್ರು ಇವ್ರ ಹತ್ರಕ್ ಹತ್ರಕ್ ಬರ್ತಿದೆ. ಇವ್ರ ಅಮ್ಮ ಅನ್ಕೊಂತಾರೆ ಇದು ನನ್ ಗಂಡಂದೇ ಆತ್ಮ ಇರ್ಬೇಕು, ಆ ಆತ್ಮ ಚೇರ್ನ ಹಿಂಗ ಅಳ್ಳಾಡಿಸ್ತಿರ್ಬೇಕು ಅಂತ. ಸೊ ಗಂಡನ್ ಫೋಟೋ ಹತ್ರಕ್ ಹೋಗಿ ಕೇಳ್ತಾರೆ, ಅಂತೇನಾದ್ರು ಕ್ಷಮಿಸ್ಬಿಡಿ ತಪ್ಪಿದ್ರೆ ಪ್ಲೀಸ್ ಪ್ಲೀಸ್ ಅಂತ. ಅವತ್ತಿನ ಬೆಳಗ್ಗೆಗೆ ಆಂಟನಿ ಬಂದು ಅವ್ರ ಅಮ್ಮಂಗೆ ಹೇಳ್ತಾರೆ, ನಮ್ ರೈಸ್ ಮಿಲ್ ನ ಕ್ಲೋಸ್ ಮಾಡ್ತಾರೆ, ನನಗೆ ಎರಡೇ ಎರಡು ತಿಂಗಳು ಜಾಬ್ ಕೊಟ್ಟವ್ರೆ, ಅದಾದ್ಮೇಲೆ ನಾನ್ ಕೂಡ ಜಾಬ್ ಕಳ್ಕೊಳ್ತೀನಿ, ಇದು ಸ್ಟೋರಿ ಅಂತ ಅವ್ರ ಅಮ್ಮ ಹೇಳ್ತಾರೆ. ಈ ಜಾಬ್ ಹೋದ್ರೆ ಇನ್ನೊಂದ್ ಜಾಬ್ ಹುಡ್ಕೋ ಅಂತ. ಆಗ ಆಂಟನಿ ಹೇಳ್ತಾರೆ, ಅಮ್ಮ ಪ್ರಶ್ನೆ ಅದಲ್ಲ ಕಣಮ್ಮ, ನನ್ನ ಹತ್ರ ಇದ್ದಿದ್ ಸ್ವಲ್ಪ ಸ್ವಲ್ಪ ದುಡ್ಡನ್ನ ಈ ಮನೆ ತಗೊಳಕ್ಕೆ ಖರ್ಚು ಮಾಡ್ಬಿಟ್ಟೆ, ಈಗ ಎರಡು ಮಕ್ಳು ಬೇರೆ ಇದಾರೆ, ಅವ್ರಿಗೆ ಖರ್ಚಿದೆ, ನಿನ್ನ ನೋಡ್ಕೊಳ್ಬೇಕು ಆ ಖರ್ಚಿದೆ, ಇದ್ರ ಜೊತೆಗೆ ಹೊಸ ಮಗು ಬೇರೆ ಆದ್ರೆ ಆ ಮಗುನ ಖರ್ಚನ್ನ ಕೂಡ ನೋಡ್ಕೊಳ್ಳೋಕೆ ಕಷ್ಟ ಆಗತ್ತೆ. ಸೊ ಮೇರಿಗೆ ಗರ್ಭಪಾತ ಮಾಡಿಸ್ಬೋಣ ಅಂತ ಹೇಳ್ತಾರೆ. ಅವ್ರ ಅಮ್ಮಂಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ, ಕಪಾಳಕ್ ಹಾಕ್ಬಿಡ್ತಾರೆ ಮಗಂದಕ್ಕೆ. ನಿನ್ ಹೆಂಡತಿ ಹೊಟ್ಟೆನಲ್ಲಿ ನಿಮ್ಮ ಅಪ್ಪ ಹುಡ್ತಾರೆ, ನಾನ್ ಸ್ಕೆಚ್ ಹಾಕಿದ್ರೆ ನೀನ್ ಅದನ್ನ ಸಾಯಿಸ್ಬಿಡ್ಬೇಕು ಅಂತ ಅನ್ಕೊಂಡಿದ್ಯಲ್ಲ, ಇನ್ನೊಂದ್ಸಲ ಹಿಂಗ್ ಮಾತಾಡಿದ್ರೆ ಹುಷಾರು, ನಾನ್ ಬರೋ ಪೆನ್ಷನ್ ನಲ್ಲಿ ಆ ಮಗನ್ ಸಾಕ್ತೀನಿ ಹಂಗೆ ಹಂಗೆ ಅಂತ ಎಗರಾಡ್ತಾರೆ. ಆಂಟನಿಗೆ ಶಾಕ್ ಆಗ್ಬಿಡ್ತು, ನಮ್ಮಮ್ಮ ಹಿಂಗ್ ಆಡಿದ್ದನ್ನ ನನ್ ಜೀವನದಲ್ಲೇ ನೋಡಿಲ್ಲ, ಇದ್ಯಾಕೆ ಹಿಂಗ್ ಆಡ್ತೈತೆ ಅಂತ ಶಾಕ್ ಆಗುತ್ತೆ. ಇನ್ನು ಅವತ್ ರಾತ್ರಿ ಆಂಟನಿ ಮಲಗಿದ್ದಾಗ ಆತನಿಗೆ ವಿಚಿತ್ರವಾದ ಸೌಂಡ್ಗಳು ಕೇಳಿಸ್ತಿವೆ. ಏನಪ್ಪಾ ಸೌಂಡು ಅಂತ ಎದ್ದು ಹೋಗಿ ಕಿಟಕಿ ತೆಗೆದ್ ನೋಡಿದ್ರೆ ಅಲ್ಲಿ ತಾರಾ ಬಾವಿಯಿಂದ ನೀರ್ ಸೆತ್ತವಳೆ. ಈ ರಾತ್ರಿ ಅಲ್ಲೇನ್ ಮಾಡ್ತಾವಳಪ್ಪ ಅಂತ ತಾರ ನೋಡ್ಕೊಂಡು ಬಾವಿ ಹತ್ರಕ್ಕೆ ಹೋಗ್ತಾರೆ ಇವರು. ಬಾವಿ ಹತ್ರಕ್ಕೆ ಹೋಗಿ ಮನೆ ಕಡೆ ಹಿಂದ್ಗ ತಿರುಗಿ ನೋಡಿದ್ರೆ ಮನೆ ಟೆರೆಸ್ ಮೇಲೆ ನಾಲ್ಕ್ ಜನ ಹುಡುಗಿರು ಒಂದ್ ಹೆಂಗ್ಸ್ ನಿಂತೈತೆ. ಇವ್ರು ಯಾರಪ್ಪ ಅನ್ಕೊಳ್ತಾ ಬಾವಿ ಕಡೆಗೆ ನೋಡಿದ್ರೆ ಬಾವಿ ಹತ್ರ ತಾರ ಇಲ್ಲ. ಓ ತಾರಾ ಈಗ ಬಾವಿ ಒಳಗಡೆ ಬಿದ್ದೋಗ್ಬಿಟ್ಟವಳೆ ಅಂತ ಟೆನ್ಷನ್ ಆಗಿ ಆಂಟನಿ ಬಾವಿ ಒಳಗಡೆ ಇಣಕ್ ನೋಡ್ತಾರೆ. ಆಗ ಹಿಂದೆಯಿಂದ ಯಾರೋ ಬಂದು ನುಗ್ತಂಗಾಗ್ಬಿಟ್ಟು ಆಂಟನಿ ಕೂಡ ಬಾವಿ ಒಳಗೆ ಬಿದ್ದ್ಬಿಡ್ತಾರೆ. ಬೆಳಗ್ಗೆ ಮೇರಿಗೆ ಎಚ್ಚರ ಆದ ಮೇಲೆ ಬೆಡ್ ನ ಮೇಲೆ ಗಂಡ ಇಲ್ಲ. ಎಲ್ಲೋದ್ರಪ್ಪ ಆಂಟನಿ ಅಂತ ಮನೆ ಪೂರ ಹುಡುಕ್ತಾರೆ, ಮನೇಲೆಲ್ಲೂ ಕಾಣೋದಿಲ್ಲ. ಹೊರಗಡೆ ಹುಡುಕುವಾಗ ಬಾವಿ ಒಳಗಡೆ ಆಂಟನಿ ಕಷ್ಟಪಟ್ಕೊಂಡು ತೇಲ್ತಾ ಇರೋದು ಕಾಣುತ್ತೆ. ಆಗ ಅಕ್ಕಪಕ್ಕದವ್ರು ಬಂದು ಆಂಟನಿಯನ್ನ ರಕ್ಷಣೆ ಮಾಡ್ತಾರೆ. ಆಂಟನಿಗೆ ಈಗ ಫುಲ್ ಭಯ ಆಗಿದೆ. ಅವತ್ ರಾತ್ರಿ ಆ ಕಾರ್ಪೆಂಟರ್ ನ ತಂಗಿ ಮತ್ತೆ ತಾರಾ ಮತ್ತೆ ಸೋಫಿ ಜೊತೆ ಆಟ ಆಡ್ಲಿಕ್ಕೆ ಬರ್ತಾಳೆ. ಸೋಫಿ ಹೋಮ್ವರ್ಕ್ ಮಾಡ್ಕೊಂತಿದ್ದಾಳೆ. ತಾರಾ ನೀನ್ ಹೋಗಮ್ಮಿ, ಅವ್ನ್ ಅವಳ ಜೊತೆ ಆಟ ಆಡು ಅಂತ ಹೇಳಿ ತಾರಾನ ಕಳಿಸ್ತಾರೆ. ಈಗ ತಾರಾ ಮತ್ತೆ ಆ ಹುಡುಗಿ ಇಬ್ರು ಆಚೆ ಹೋಗ್ತಾರೆ ಆಟ ಆಡ್ಲಿಕ್ಕೆ. ಆಟ ಆಡ್ಕೊಂಡ್ ಮನೆಯಿಂದ ಬಹಳ ದೂರ ಹೋಗ್ಬಿಡ್ತಾರೆ. ಈಗ ಮೇರಿ ತಾರಾನ ಹುಡುಕ್ತಿದ್ದಾರೆ. ಆಗ ಸೋಫಿ ಹೇಳ್ತಾಳೆ ಕಾರ್ಪೆಂಟರ್ ತಂಗಿ ಜೊತೆ ಹೋಗೋಳವಳು ಅಂತ. ಈ ರಾತ್ರಿಲೇ ನಮ್ಮಿ ನೀನ್ ಕಳ್ಸೋದು ಅಂತ ಚೆನ್ನಾಗಿ ಬೈತಾರೆ ದೊಡ್ಡ ಮಗಳಿಗೆ. ಅಂಡ್ ಲ್ಯಾಂಡಿಂಗ್ ತಗೊಂಡು ತಾರಾನ ಹುಡ್ಕೊಂಡು ಮೇರಿ ಹೋಗ್ತಾರೆ. ಈಗ ಈಗ ಅದೇ ಊರಿನಲ್ಲಿ ಅನ್ನಮ್ಮ ಕೂಡ ಕಾರ್ನಲ್ಲಿ ಹೋಗ್ತಾವ್ರೆ. ಆಗ ರೋಡ್ ನಲ್ಲಿ ಒಬ್ಳೇ ಓಡಾಡ್ತಿರುವ ತಾರಾ ಇವರ ಕಣ್ಣಿಗೆ ಬೀಳತ್ತೆ. ಸೊ ತಾರನ್ನ ಕರ್ಕೊಂಡು ಕೇಳ್ತಾರೆ, ಎಲ್ಲಿ ಅವಳಮ್ಮ ನೀನು, ಯಾಕೆ ಹಿಂಗ್ ಓಡಾಡ್ತಿದ್ಯಾ ಅಂತ. ಬಟ್ ತಾರಂಗೆ ಮಾತು ಬರೋದಿಲ್ವಲ್ಲ, ಸೊ ಸನ್ನೆಯಲ್ಲೇ ತೋರಿಸ್ತಾಳೆ, ನಾನು ಇಲ್ಲಿಗೆ ಯಾಕೆ ಬಂದೆ ಅಂತ ಗೊತ್ತಿಲ್ಲ, ನಮ್ಮ ಮನೆ ಇದೇ ಊರ್ನಲ್ಲಿದೆ ಅಂತ ಹೇಳ್ತಾಳೆ. ಮನೆಗ್ ಬಿಡ್ತೀನಿ ಬಾ ಅಂತ ಹೇಳಿ ಕಾರ್ನಲ್ಲಿ ಕೂರಿಸ್ಕೊಂಡು ಅಣ್ಣಮ್ಮ ಹೋಗ್ತಿದ್ದಾರೆ. ದಾರಿಯಲ್ಲಿ ಮಗಳಿಗೆ ಅಮ್ಮ ಬರ್ತಿರೋದು ಕಾಣತ್ತೆ. ಅಣ್ಣಮ್ಮಂಗೆ ತೋರಿಸಿ ಹೇಳ್ತಾಳೆ, ಅವರೇ ಅವರೇ ನನ್ನಮ್ಮ ಅಂತ. ಸರಿ ಅಂತ ಹೇಳಿ ಅಮ್ಮನನ್ನ ಭೇಟಿಯಾಗಿ ಅಣ್ಣಮ್ಮ ಅವರು ಕಾರ್ನಲ್ಲಿ ಕೂರಿಸ್ಕೊಂಡು, ನೀನು ಪ್ರೆಗ್ನೆಂಟ್ ಅಲ್ವಾ, ಅಷ್ಟು ದೂರ ನಡೆಯೋದು ಬೇಡ ಅಂತ ಹೇಳಿ ಮನೆಗೆ ಡ್ರಾಪ್ ಮಾಡ್ತಾರೆ. ಮನೆನ ನೋಡಿದ ತಕ್ಷಣ ಅಣ್ಣಮ್ಮಂಗೆ ಏನೋ ಒಂಥರ ವಿಚಿತ್ರ ಅನುಭವ ಆಗತ್ತೆ, ಈ ಮನೇಲಿ ಏನೋ ಸಮಸ್ಯೆ ಇದೆ ಅಂತ ಗೊತ್ತಾಗತ್ತೆ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಅಣ್ಣಮ್ಮನ್ಗೆ ಈ ಮೇರಿ ಸಿಗೋಕೆ ಮುಂಚೆ ಕಾರ್ಪೆಂಟರ್ನ ಮನೆಗೆ ಹೋಗಿರ್ತಾರೆ. ಮೇರಿ, ನಿನ್ನ ತಂಗಿ ಜೊತೆ ನನ್ನ ಮಗಳು ಆಟ ಆಡಕ್ ಹೋದ್ಲಂತೆ, ಎಲ್ಲಿದ್ದಾಳೆ ನಿನ್ ತಂಗಿ ಅಂತ ಕೇಳ್ತಾರೆ. ಆಗ ಕಾರ್ಪೆಂಟರ್ ಹೇಳ್ತಾರೆ, ಮೇಡಮ್ ಅವರೇ ನನ್ಗೆ ಯಾವ ತಂಗಿನೂ ಇಲ್ಲ, ಅವಳ ಜೊತೆ ನಿಮ್ ಮಗಳು ಹೆಂಗ್ ಹೋಗ್ಬಿಡ್ತಾಳೆ ಅಂತ. ಇದನ್ ಕೇಳಿ ಮೇರಿಗೆ ಅತೀವ ಶಾಕ್ ಆಗತ್ತೆ. ಸೊ ಎಲ್ಲಾದ್ರೂ ಮಗಳು ಕಳ್ದೋಗ್ಬಿಡ್ತಾಳ ಅಂತ ರೋಡ್ ನಲ್ಲಿ ಹುಡ್ಕೊಂಡ್ ಬರ್ತಾರೆ. ಆಗ ಅಣ್ಣಮ್ಮ ಅಂಡ್ ಅಣ್ಣಮ್ಮ ಅವರ ಕಾರು ಇವರ ಕಣ್ಣಿಗೆ ಬೀಳತ್ತೆ. ಅವತ್ ರಾತ್ರಿ ಆ ಅಂಟನಿ ಅವರ ಅಮ್ಮ ಮಲಗಿದ್ದಾಗ ಅವ್ರಿಗೂ ಒಂದ್ ಸೌಂಡ್ ಕೇಳತ್ತೆ. ಸೌಂಡ್ ಎಲ್ಲಿಂದ ಬರ್ತಿದೆ? ಆ ಸ್ಟೋರ್ ರೂಮ್ ನಿಂದ ಬರ್ತಿದೆ. ಮಗ ಸೊಸೆ ಎಬ್ರಿಸಿ ಹೇಳ್ತಾರೆ, ಇಲ್ಲೇನೋ ಸಮಸ್ಯೆ ಇದೆ, ಈ ಸ್ಟೋರ್ ರೂಮ್ ನಿಂದ ಸೌಂಡ್ ಬರ್ತಿದೆ ಅಂತ. ಸ್ಟೋರ್ ರೂಮ್ ನ ಓಪನ್ ಮಾಡ್ತಾರೆ ಆಂಟನಿ. ಆಗ ಇದ್ದಕ್ಕಿದ್ದಂತೆ ಆಂಟನಿನ ಒಳಗೆ ಎಳ್ಕೊಂಡು ಸ್ಟೋರ್ ರೂಮ್ ತನಗ್ ತಾನೇ ಬಾಗ್ಲು ಹಾಕೊಂಡ್ಬಿಡತ್ತೆ. ಒಳಗಡೆಯಿಂದ ತೆಗೆದ್ರೂನು ಓಪನ್ ಆಗ್ತಿಲ್ಲ, ಹೊರಗಡೆಯಿಂದ ತೆಗಿಯಕ್ ಟ್ರೈ ಮಾಡಿದ್ರು ಓಪನ್ ಆಗ್ತಿಲ್ಲ. ಸೊ ಇವರೆಲ್ಲ ಬ್ರೋಕರ್ಗೆ ಈ ವಿಚಾರವನ್ನ ಹೇಳ್ತಾರೆ. ಬ್ರೋಕರ್ ಬೆಳಗ್ಗೆ ಒಬ್ಬ ಪೊಲೀಸ್ ಅಪ್ಪನ್ನ ಕರ್ಕೊಂಡು ಈ ಮನೆಗೆ ಬರ್ತಾರೆ. ಎಲ್ರು ಸೇರಿ ಬಾಗ್ಲು ಓಪನ್ ಮಾಡ್ತಾರೆ. ಒಳಗಡೆ ಆಂಟನಿ ಹೆದ್ರುಕೊಂಡು ಕೂತವ್ರೆ. ಸರಿ, ಸ್ವಲ್ಪ ಹೊತ್ತಿನ ನಂತರ ಆಂಟನಿಗೆ ಕೋಪ ಬರುತ್ತೆ ಆ ಬ್ರೋಕರ್ ಮೇಲೆ. ನಿನ್ನಿಂದನೇ ಇದೆಲ್ಲ ಆಗಿದ್ದು, ಈ ಮನೆಯಲ್ಲಿ ಏನೋ ಶಕ್ತಿ ಇದೆ, ಅದು ಗೊತ್ತಿದ್ದು ನಿನಗೆ ದುಡ್ಡುಗೋಸ್ಕರ ನಮ್ಗೆ ಈ ಮನೆನ ಮಾರ್ಬಿಟ್ಟೆ ಅಲ್ವಾ, ಆದಷ್ಟು ಬೇಗ ಮನೆನ ಖಾಲಿ ಮಾಡ್ಬೇಕು, ಬೇರೆ ಮನೆ ಹುಡ್ಕೊಂಡು ನಮ್ಗೆ ಅಂತ ಅವಾಜ್ ಹಾಕ್ತಾರೆ. ಇಷ್ಟು ಬೇಗ ನೀವು ಮನೆ ಬೇಕು ಅಂದ್ರೆ ಎಲ್ಲಿಂದ ತರೋದು ಸ್ವಾಮಿ, ಮನೆ ಸಿಗೋದಿಲ್ಲ, ಈ ಮನೇಲಿ ಏನೋ ಶಕ್ತಿ ಇದೆ ಅಂತಲೂ ನನಗೆ ಗೊತ್ತಿರ್ಲಿಲ್ಲ, ನನ್ಗೆ ಸ್ವಲ್ಪ ಸಮಯ ಕೊಡಿ, ಅದರ ಜೊತೆಗೆ ಈ ಮನೆಯಲ್ಲಿರುವ ಸಮಸ್ಯೆಯನ್ನ ಬಗೆಹರಿಸ್ಲಿಕ್ಕೆ ಅಣ್ಣಮ್ಮ ಅಂತ ಒಬ್ಬ ಒಳ್ಳೆ ಫಿಲಾಸಫರ್ ಅಲ್ಲ, ಮಂತ್ರವಾದಿ ಇದಾರೆ, ಅವರನ್ನು ಒಂದ್ಸಲ ಭೇಟಿ ಮಾಡಿ ಅಂತ ಹೇಳ್ತಾರೆ. ಆಂಟನಿ ಅಣ್ಣಮ್ಮಂಗೆ ಕಾಲ್ ಮಾಡ್ತಾರೆ, ಅವರು ಬ್ಯುಸಿ ಇರ್ತಾರೆ, ಇನ್ಫ್ಯಾಕ್ಟ್ ಊರಿನಿಂದ ಹೊರಗಿರ್ತಾರೆ. ಸೊ ಇಬ್ಬರ ಕಾಂಟ್ಯಾಕ್ಟ್ ಆಗೋದಿಲ್ಲ. ಈ ಕಡೆ ಆಂಟನಿ ಮನೆಯಲ್ಲಿ ಹೇಳ್ತಾರೆ, ಈ ಮನೆ ಯಾಕೋ ನನ್ಗೆ ಸೇಫ್ ಅನ್ನಿಸ್ತಿಲ್ಲ, ಇಂಪಾರ್ಟೆಂಟ್ ವಸ್ತುಗಳನ್ನ ಪ್ಯಾಕ್ ಮಾಡಿ ಒಂದ್ ಸಣ್ಣ ಮನೆ ನೋಡಿದೀನಿ, ಅಲ್ಲೋಗಿರೋಣ ಅಂತ ಹೇಳ್ತಾರೆ. ಎಲ್ಲರೂ ಪ್ಯಾಕ್ ಮಾಡ್ಕೊಂಡು ಇನ್ನೇನು ಹೊರಡಬೇಕು ಅಷ್ಟರಲ್ಲಿ ಇವರ ಹೆಂಡತಿ ಮೇರಿ ಮೇಲಿಂದ ಕೆಳಗ್ ಬಿದ್ದ್ಬಿಡ್ತಾರೆ. ಗರ್ಭಿಣಿ ಅಲ್ವಾ, ಸೊ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ಬಿಡತ್ತೆ. ತಕ್ಷಣ ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಡಾಕ್ಟರ್ ಹೇಳ್ತಾರೆ ಬ್ಲೀಡಿಂಗ್ ಇನ್ನು ಸ್ಟಾಪ್ ಆಗಿಲ್ಲ, ಏನಾಗುತ್ತೆ ಏನ್ ಕತೆ ನಮಗೆ ಗೊತ್ತಿಲ್ಲ ಅಂತ. ಆಂಟನಿ ಈ ವಿಚಾರವನ್ನ ಮನೆಗೆ ಕಾಲ್ ಮಾಡಿ ಹೇಳ್ತಾರೆ. ಮನೆಯಲ್ಲಿ ಯಾರಿದ್ದಾರೆ? ಮಕ್ಳಿದ್ದಾರೆ ಮತ್ತೆ ಆಂಟನಿ ಅವರ ಅಮ್ಮ ಇದ್ದಾರೆ. ಸರಿ, ಈಗ ಅನ್ನಮ್ಮ ಕೂಡ ಅದೇ ಹಾಸ್ಪಿಟಲ್ಗೆ ಕಾಲ್ ಮಾಡ್ತಾರೆ ಆಂಟನಿಯನ್ನ ಭೇಟಿ ಆಗ್ಲಿಕ್ಕೆ, ಇನ್ಫ್ಯಾಕ್ಟ್ ಮಾತಾಡ್ಲಿಕ್ಕೆ. ನೋಡಪ್ಪ, ಬ್ರೋಕರ್ನ ಮುಖಾಂತರ ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ನೀನ್ ಅನ್ಕೊಂಡಿದ್ದಂತೆ, ನಾನು ಊರಿನಲ್ಲಿಲ್ಲ, ಎರಡು ದಿನ ಆಗುತ್ತೆ ನಿಮ್ ಮನೆಗೆ ಬರೋಕೆ, ಬಟ್ ಬರೋಕೆ ಮುಂಚೆ ಒಂದು ಮಾತು ಹೇಳ್ತೀನಿ, ನೀನು ಆ ಮನೆಯನ್ನ ಖಾಲಿ ಮಾಡ್ಬೇಡ, ಖಾಲಿ ಮಾಡಿದ್ರೆ ದೊಡ್ಡ ತೊಂದ್ರೆ ಆಗತ್ತೆ ಅಂತ. ಖಾಲಿ ಮಾಡ್ದಲೆ ಹೆಂಗಿರೋಕಾಗತ್ತೆ, ಈ ಮನೆ ಸಿಕ್ಕಾಪಟ್ಟೆ ಡೇಂಜರು, ನೀವ್ ಹೇಳ್ದಂಗ್ ನಾನು ಇಲ್ಲೇ ಇರೋಕ್ ಆಗೋದಿಲ್ಲ, ಮನೆ ಖಾಲಿ ಮಾಡ್ಲೇ ಮಾಡ್ಬೇಕು ಅಂತ ಹೇಳಿ ಆಂಟನಿ ಫೋನ್ ಡಿಸ್ಕನೆಕ್ಟ್ ಮಾಡ್ತಾರೆ. ಬೈ the way, phone ಇಡೋಕ್ ಮುಂಚೆ ಅಣ್ಣಮ್ಮ ಹೇಳ್ತಾರೆ, ನೀವು ಮನೇನ ಖಾಲಿ ಮಾಡ್ಬೇಕು ಅಂತ ಟ್ರೈ ಮಾಡಿದ್ರು ಕೂಡ ಮನೇನ ಖಾಲಿ ಮಾಡೋಕ್ ಆಗೋದಿಲ್ಲ, ನೋಡ್ಕೊಳ್ಳಿ ಅಂತ. ಇನ್ನು ಅವತ್ತಿನ ಬೆಳಗ್ಗೆಗೆ ಮನೆಯಿಂದ ಸೋಫಿ ಕಾಲ್ ಮಾಡ್ತಾಳೆ ಅವರಪ್ಪನ್ಗೆ, ಅಪ್ಪ ಬೆಳಗ್ಗೆ ನಾವ್ ಎದ್ದೋಳೋ ಅಷ್ಟರಲ್ಲಿ ಅಜ್ಜಿ ಸತ್ತೋಗ್ಬಿಟ್ಟಿದ್ರು, ಏನ್ ಮಾಡ್ಬೇಕು ಅಂತ ನಮಗೆ ಗೊತ್ತಾಗ್ಲಿಲ್ಲ ಅಂತ ಶಾಕಿಂಗ್ ಸುದ್ದಿಯನ್ನು ಹೇಳ್ತಾರೆ. ಸರಿ, ಮನೆಗೆ ಹೋಗಿ ಆಂಟನಿ ತನ್ನ ಅಮ್ಮನ ಅಂತ್ಯ ಸಂಸ್ಕಾರಕ್ಕೆ ಎಲ್ಲ ಪ್ರಿಪರೇಷನ್ ಅನ್ನು ಮಾಡ್ತಾರೆ. ಅದೇ ಸಮಯಕ್ಕೆ ಅಣ್ಣಮ್ಮ ಕೂಡ ಮನೆಗೆ ಬಂದಿದ್ದಾರೆ. ಮನೆಯನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ಮನೆಯಲ್ಲಿ ಅಣ್ಣಮ್ಮಗೆ ಆಂಟನಿ ಅವರ ಅಮ್ಮನ ಆತ್ಮ ಸಿಗತ್ತೆ. ನಿಂಗಿನ್ನೂ ಶಾಂತಿ ಸಿಕ್ಕಿಲ್ವಾ, ನೀನ್ ಯಾಕೆ ಇನ್ನೂ ಇಲ್ಲೇ ಇದ್ದೀಯಾ ಅಂತ ಕೇಳ್ತಾರೆ ಅಣ್ಣಮ್ಮ. ಈ ಬಗ್ಗೆ ನಾನ್ ಯಾಕೆ ನಿಂಗೆ ಆನ್ಸರ್ ಮಾಡ್ಬೇಕು ಅಂತ ಅಜ್ಜಿ ಆತ್ಮ ಹೇಳ್ತಿದೆ. ಅಂಡ್ ನನ್ನ ಮನೆಗೆ ನೀನ್ ಯಾಕೆ ಬಂದಿದ್ಯಾ, ಮೊದ್ಲು ತೊಲಗು ಇಲ್ಲಿಂದ ಅಂತಲೂ ಹೇಳ್ಬಿಟ್ಟು ಅಲ್ಲಿಂದ ಮಾಯ ಆಗ್ಬಿಡುತ್ತೆ. ಮಾಯ ಆಗುವಾಗ ಅಣ್ಣಮ್ಮಗೆ ಗೊತ್ತಾಗತ್ತೆ ಇದು ಆಂಟನಿ ಅವರ ಅಮ್ಮನ ಆತ್ಮ ಅಲ್ಲ, ಬೇರೆ ಯಾವ್ದೋ ಆತ್ಮ, ಈ ಮನೆಯಲ್ಲಿ ಎಷ್ಟೊಂದು ಆತ್ಮಗಳಿದಾವೆ ಅಂತ. ಇದಾದ ಮೇಲೆ ಮೇರಿ ಮನೆಯ ಪ್ರೇಯರ್ ರೂಮ್ ನ ಅಣ್ಣಮ್ಮಂಗೆ ತೋರಿಸ್ತಾರೆ. ಆ ಪ್ರೇಯರ್ ರೂಮ್ ನ ಮೇಲ್ಗಡೆ ಒಂದು ಫೋಟೋ ಇರೋದನ್ನ ಯಾರು ಗಮನಿಸಿಲ್ಲ, ಅಣ್ಣಮ್ಮ ಮಾತ್ರ ಗಮನಿಸ್ತಾರೆ. ಇದು ಯಾವ ಫೋಟೋ ಅಂತ ಕೇಳ್ತಾರೆ. ಮೇರಿ ಶಾಕ್ ಆಗುತ್ತೆ, ಈ ಫೋಟೋ ಇಲ್ಲಿತ್ತು ಅಂತ ನನ್ಗೆ ಈಗಲೇ ಗೊತ್ತಾಗಿದ್ದು ಅಂತ ಹೇಳ್ತಾರೆ. ಇದಾದ್ಮೇಲೆ ಅಣ್ಣಮ್ಮ ಮನೆಯವ್ರನ್ನೆಲ್ಲ ಸೇರಿಸಿ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ಈ ಮನೆಯಲ್ಲಿ ಏನೋ ದುರ್ಘಟನೆ ಸಂಭವಿಸಿದೆ, ಆದ ಕಾರಣ ಎಷ್ಟೊಂದು ಆತ್ಮಗಳಿದಾವೆ, ಏನಾಯ್ತು ಅಂತ ನಾನು ನೋಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ರೆ ನನಗೆ ಏನು ತಡೆ ಆಗ್ತಿದೆ, ಸೊ ಅದನ್ನ ತಿಳ್ಕೊಳ್ಳೋವರೆಗೂ ನೀವು ಮನೆಯನ್ನ ಖಾಲಿ ಮಾಡಬೇಡಿ ಅಂತ. ಮೇರಿ ಹೇಳ್ತಾರೆ, ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಿದೆ, ನನ್ನ ಮಕ್ಳು ಕತೆ ಏನು ಅಂತ ಟೆನ್ಷನ್ ಆಗ್ತಿದೆ ಅಂತ. ಆಗ ಅಣ್ಣಮ್ಮ ಹೇಳ್ತಾರೆ, ನಿನ್ನ ಮಮತೆ ಇದೆಯಲ್ಲ ಅದು ನಿನ್ನ ಮಕ್ಕಳನ್ನ ಕಾಪಾಡುತ್ತೆ, ನಿಮ್ಮನ್ನ ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಧೈರ್ಯವಾಗಿರಿ ಅಂತ. ನಂತರ ಅಣ್ಣಮ್ಮ ಮನೆಯಿಂದ ಆಚೆ ಹೋಗಿ ಆ ಏರಿಯಾದಲ್ಲಿರುವ ಒಂದು ಹಳೆಯ ಮರವನ್ನ ಮುಟ್ಟಿ ಮರವನ್ನ ಮಾತಾಡ್ಸ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಂಡ್ ಆ ಮರ ಈ ಮನೆಯಲ್ಲಿ ಏನಾಯ್ತು ಅಂತ ಹಳೆಯ ಕತೆಗಳನ್ನ ಘಟನೆಗಳನ್ನ ಅಣ್ಣಮ್ಮಂಗೆ ತೋರ್ಸ್ಕೊಡತ್ತೆ. ಅಣ್ಣಮ್ಮ ವಾಪಸ್ ಬಂದು ಆಂಟನಿ ಫ್ಯಾಮಿಲಿಗೆ ಹೇಳತ್ತೆ, ಈ ಮನೆಯಲ್ಲಿ ಒಂದು ಒಳ್ಳೆ ಫ್ಯಾಮಿಲಿ ಇತ್ತು ಖುಷಿ ಖುಷಿಯಾಗಿ, ನಂತರ ಇದ್ದಕ್ಕಿದ್ದಂತೆ ಏನಾಯ್ತು ಅಂತ ಗೊತ್ತಿಲ್ಲ, ಎಲ್ರೂ ಸತ್ತೋಗ್ಬಿಟ್ರು. ಇನ್ಫ್ಯಾಕ್ಟ್ ಆ ಮಕ್ಕಳ ಅಪ್ಪನೇ ಮಕ್ಕಳನ್ನ ಕೊಲೆ ಮಾಡ್ಬಿಟ್ಟ. ಈ ತರ ಅಣ್ಣಮ್ಮ ಈ ಕಥೆಯನ್ನೆಲ್ಲ ಹೇಳಲಿಕ್ಕೆ ಪ್ರಯತ್ನ ಪಡ್ತಾಳೆ. ಅಷ್ಟರಲ್ಲಿ ಹಿಂದ್ಗಡೆಯಿಂದ ಬಂದು ಯಾರು ಅಣ್ಣಮ್ಮನ ಕತ್ತಿಗೆ ಹಗ್ಗ ಹಾಕಿ ಜಿಗಿದಿರುವ ಭಾವನೆ ಆಗ್ತಿದೆ ಅಣ್ಣಮ್ಮಂಗೆ.
ಆ ಅಮ್ಮಂಗೆ ಉಸಿರು ಕೂಡ ಆಡೋಕಾಗ್ತಿಲ್ಲ, ಎಷ್ಟು ಪ್ರಯತ್ನ ಪಟ್ರು ಬಿಡಿಸ್ಕೊಳಕ್ ಆಗ್ತಿಲ್ಲ. ಆಂಟನಿ ಆ ಅಮ್ಮನ್ನ ರಕ್ಷಣೆ ಮಾಡೋಕ್ ಹೋದ್ರೆ ಆಂಟನಿನ್ ಕೂಡ ದೂರ ನೂಕ್ಲಾಗ್ಬಿಡುತ್ತೆ. ಸೊ ಅಣ್ಣಮ್ಮ ಏನ್ ಮಾಡ್ತಾರೆ, ಕಷ್ಟಪಟ್ಟು ಎದ್ದು ನಿಂತು ಗೋಡೆಯ ಮೇಲಿರುವ ಕ್ರಾಸ್ ಅನ್ನ ತಗೊಂಡು ತನ್ನ ಮೇಲೆ ಅಟ್ಯಾಕ್ ಮಾಡಿರುವ ಆತ್ಮವನ್ನ ದೂರಕ್ಕೆ ಓಡಿಸ್ತಾರೆ. ಆಮೇಲೆ ಅಣ್ಣಮ್ಮ ಹೇಳ್ತಾರೆ, ನಾನು ಇಲ್ಲೇ ಇರೋದು ನಿಮ್ಗೆಲ್ಲ ಡೇಂಜರಸ್, ಇದಕ್ಕೊಂದು ಸೊಲ್ಯೂಷನ್ ಹುಡ್ಕೊಂಡು ನಾನು ಒಂದೆರಡು ದಿನದಲ್ಲಿ ವಾಪಸ್ ಬರ್ತೀನಿ, ಅಲ್ಲಿವರೆಗೂ ನೀವು ಹುಷಾರಾಗಿರಿ, ನಿಮ್ಮ ಚಿಕ್ಕ ಮಗಳು ತಾರಾನ ಹುಷಾರಾಗಿ ನೋಡ್ಕೊಳ್ಳಿ, ನಿಮ್ಗೆ ಯಾರಿಗೂ ಏನು ಆಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅವತ್ ರಾತ್ರಿ ಅಡಿಗೆ ಮನೆಯಲ್ಲಿ ಅಡಿಗೆ ಊಟ ಮಾಡುವಾಗ ತಾರಾ ಸಿಕ್ಕಾಪಟ್ಟೆ ರಚ್ಚೆ ಹಿಡಿತಾಳೆ. ಡೈಲಿ ಒಂದೇ ತರದ ಊಟ ನಂಗೆ ಮಾಡೋಕ್ಕಾಗೋದಿಲ್ಲ, ನಂಗೆ ಬೇರೆ ಊಟ ಕೊಡು ಅಂತ ತಟ್ಟೆ ತೆಗೆದು ಎಸ್ಬಿಡ್ತಾಳೆ. ಮಗಳು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ ನಾ ಪೇರೆಂಟ್ಸ್ ಗಳು ಯಾವತ್ತೂ ನೋಡೇ ಇಲ್ಲ. ಈ ಸ್ಟೋರ್ ರೂಮ್ ನಿಂದಾನೆ ಇದೆಲ್ಲ ಆಗ್ತಿರೋದು ಅಂತ ಸ್ಟೋರ್ ರೂಮ್ ನ ಮತ್ತೆ ಸೀಲ್ ಮಾಡ್ಬಿಡ್ತಾರೆ ಆಂಟನಿ. ಈ ಕಡೆ ನಮ್ಮ ಎಷ್ಟೊಂದು ರಿಸರ್ಚ್ ಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಎಷ್ಟೊಂದು ಪುಸ್ತಕಗಳನ್ನ ಓದ್ಲಿಕ್ಕೆ ಶುರು ಮಾಡ್ತಾರೆ. ಈ ನಡುವೆ ಸೀನು ಫ್ಲಾಶ್ ಬ್ಯಾಕ್ ಗೆ ಹೋಗತ್ತೆ. ಆಂಟನಿ ಅವರ ಅಮ್ಮ ಸತ್ತಿರುವ ದಿನ ಅಜ್ಜಿಗೇನೋ ಸೌಂಡ್ ಕೇಳತ್ತೆ. ಈ ಸೌಂಡ್ ತಾರಾ ಮತ್ತೆ ಸೋಫಿ ರೂಮ್ ಕಡೆಯಿಂದ ಬರ್ತಿದೆ. ಸೊ ಏನದು ಅಂತ ನೋಡ್ಲಿಕ್ಕೆ ಹೋಗ್ಬೇಕಾದ್ರೆ ಈ ಅಜ್ಜಿಯ ಎದುರುಗಡೆ ಒಂದು ಭಯಾನಕ ಹೆಣ್ಣು ಕಾಣಿಸ್ಕೊಳ್ಳುತ್ತೆ. ಈ ಹೆಣ್ಣು ಆಂಟನಿ ಅವರ ಅಮ್ಮನ ಮೇಲೆ ಅಟ್ಯಾಕ್ ಮಾಡಿ ಮಾಡಿ ಮೆಟ್ಲಿಂದ ಕೆಳಗ್ ನುಗ್ಬಿಟ್ಟು ಅವರನ್ನ ಸಾಯಿಸ್ಬಿಡುತ್ತೆ. ಇದನ್ನೆಲ್ಲ ಅಣ್ಣಮ್ಮ ತಮ್ಮ ದೃಷ್ಟಿಯಲ್ಲಿ ನೋಡ್ತಾರೆ. ಸರಿ, ಈಗ ಒಂದೆರಡು ದಿನ ಆಯ್ತು. ಅಣ್ಣಮ್ಮ ಅವರು ತಮ್ಮ ಮೂರ್ ಜನ ಶಿಷ್ಯ ವರ್ಗವನ್ನ ಕರ್ಕೊಂಡು ಇವರ ಮನೆಗೆ, ಅಂದ್ರೆ ಆಂಟನಿ ಅವ್ರ ಮನೆಗೆ ಬರ್ತಾರೆ. ಈ ಮೂರ್ ಜನನು ಮೂರು ವಿಭಿನ್ನ ಧರ್ಮಗಳಿಗೆ ಸೇರಿದವರು. ಒಬ್ರು ಹಿಂದೂ, ಒಬ್ರು ಕ್ರಿಶ್ಚಿಯನ್, ಒಬ್ರು ಮುಸ್ಲಿಂ. ಮೂರ್ ಜನನು ತಮ್ಮ ಧರ್ಮಗಳನ್ನ ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಜೊತೆಗೆ ತುಂಬಾ ಟ್ಯಾಲೆಂಟೆಡ್ ಮನುಷ್ಯರು. ಸರಿ, ಮನೆ ಸುತ್ತ ಎಲ್ಲ ಸೆಟಪ್ ಗಳನ್ನ ಏನೇನ್ ಆಗ್ತಿದೆ ಅಂತ ನೋಡ್ಲಿಕ್ಕೆ ಸೆಟಪ್ ಗಳನ್ನ ಮಾಡ್ಕೊಳ್ತಿರೋ ಮೂರ್ ಜನನು. ಅವತ್ ರಾತ್ರಿ ಒಂದು ಮರದ ಮೇಲಿಂದ ಒಂದು ಸಣ್ಣ ಸ್ಕೆಲಿಟನ್ ಅನ್ನ ಇವರು ಹುಡುಕ್ತಾರೆ. ಅಂಡ್ ಇದನ್ನೆಲ್ಲ ಮನೆಯವ್ರಿಗೆ ಹೇಳೋದಿಲ್ಲ. ಬೈ the way, ಮನೆಯವರು ಈಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ, ಅಣ್ಣಮ್ಮ ವಾಪಸ್ ಬಂದವ್ರೆ ಅಂತ. ಅವತ್ತಿನ ಬೆಳಗ್ಗೆ ಸೋಫಿ ಮತ್ತೆ ತಾರಾ ಆಟ ಆಡ್ತಾವ್ರೆ. ತಾರಾಗೆ ಯಾರೋ ಕರೆದಂತಹ ಸೌಂಡ್ ಆಗತ್ತೆ. ಸೊ ಕಾಡಿನ ಒಳಗೆ ಒಂದು ಮರದ ಕಡೆಗೆ ಹೋಗ್ಲಿಕ್ಕೆ ಶುರು ಮಾಡ್ತಾಳೆ ತಾರಾ. ಅಲ್ಲಿ ಹೋಗಿ ಆ ಮರನ ಸುತ್ತ ಹಾಕ್ತಾಳೆ. ಇದೇ ಮರದ ಮೇಲೆ ಆ ಸ್ಕೆಲಿಟನ್ ಸಿಕ್ಕಿದ್ದು. ಅಣ್ಣಮ್ಮ ಹೇಳ್ತಾರೆ ಆಂಟನಿಗೆ, ಅವಳು ಸುತ್ತ ಹಾಕ್ಲಿ ಬಿಡಿ, ನೀವು ಅವಳನ್ನ ತಡಿಬೇಡಿ, ನಮ್ಗೆ ಈ ಮರದಲ್ಲಿ ಒಂದು ಸ್ಕೆಲಿಟನ್ ಸಿಕ್ಕಿತ್ತು. ಈ ಮನೇಲಿ ಇವರ ಅಪ್ಪ ಎಲ್ಲ ಮಕ್ಕಳನ್ನ ಸಾಯಿಸೋಕ್ ಬಂದಿದ್ದ, ಆತನಿಂದ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಈ ಹುಡುಗಿ ಮರ ಹತ್ತಿ ಕುಂತಿದ್ಲು. ಅಲ್ಲೇ ಈಕೆ ಪ್ರಾಣವನ್ನ ಬಿಟ್ಬಿಟ್ಲು. ಈಗ ಅದೇ ಮರವನ್ನ ಈಕೆ ಸುತ್ತಿದಾಳೆ, ನೋಡೋಣ ಏನಾಗುತ್ತೆ ಅಂತ. ಅವತ್ತ ರಾತ್ರಿ ಮರನ ಸುತ್ತಿ ಸುತ್ತಿ ಸುಸ್ತಾಗ್ಬಿಡತ್ತೆ ತಾರಾಗೆ, ತಲೆ ಸುತ್ತಿ ಬಿದ್ದು ಬಿಡ್ತಾಳೆ. ಅವಳನ್ನ ಕರ್ಕೊಂಡು ಅಣ್ಣಮ್ಮನ ಶಿಷ್ಯಂದಿರು ಮನೆ ಒಳಗೆ ಬರ್ತಾರೆ. ಇವಳದು ಎಕ್ಸಾರ್ಸಿಸಮ್ ಮಾಡೋಣ, ಇವಳ ಬಾಡಿಯಿಂದ ಆತ್ಮವನ್ನ ಓಡಿಸೋಣ, ಓಡಿಸೋವರೆಗೂ ನೀವ್ ಯಾರೂನು ಊಟ ಮಾಡಂಗಿಲ್ಲ, ಬೇರೆಯವ್ರ ಜೊತೆ ಮಾತಾಡಂಗಿಲ್ಲ, ಮನೆ ಬಿಟ್ಟು ಹೋಗಂಗಿಲ್ಲ ಅಂತ ಒಂದಷ್ಟು ರಿಸ್ಟ್ರಿಕ್ಷನ್ ಗಳನ್ನ ಹಾಕ್ತಾರೆ. ನಂತರ ಎಲ್ಲಾ ಧರ್ಮದ ಗ್ರಂಥಗಳಿಂದ ಎಕ್ಸಾರ್ಸಿಸಮ್ ನ ಶುರು ಮಾಡ್ತಾರೆ ಇವ್ರುಗಳು. ಪ್ರೋಸೆಸ್ ಶುರು ಆಗ್ತಿದ್ದಂತೆ ತಾರಾ ಮಾತಾಡ್ಲಿಕ್ಕೆ ಶುರು ಮಾಡ್ತಾಳೆ. ನನಗೆ ತುಂಬಾ ಹಸುವಾಗ್ತಿದೆ, ಪ್ಲೀಸ್ ಆಹಾರ ಕೊಡಿ, ಇಲ್ಲಾಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಅವ್ರ ಅಮ್ಮಂಗೆ ಹೇಳ್ತಿದೆ. ಆಗ ಅಣ್ಣಮ್ಮ ಹೇಳ್ತಾಳೆ, ಈ ಆತ್ಮ ಸುಳ್ಳು ಹೇಳ್ತಿದೆ, ನೀವು ಇದನ್ನೆಲ್ಲ ನಂಬೇಡಿ ಅಂತ. ಸರಿ, ಎಕ್ಸಾರ್ಸಿಸಮ್ ನಡೀತಾ ನಡೀತಾ ಆತ್ಮವನ್ನ ಓಡಿಸ್ತಾರೆ ಇವರು. ಇದೆಲ್ಲ ಆಗ್ತಿರ್ಬೇಕಾದ್ರೆ ತಾರಾ ಗಾಳಿಯಲ್ಲಿ ತೇಲ್ತಾ ಇದ್ದಾಳೆ. ಅಂಡ್ ಮೇಲೆ ತಾರಂಗೆ ಎಚ್ಚರ ಆಗತ್ತೆ. ಅವ್ರ ಅಪ್ಪನ ಜೊತೆ ಸನ್ನೆಯಲ್ಲಿ ಮಾತಾಡ್ತಾಳೆ, ಪ್ಲೀಸ್ ಅಪ್ಪ ನನಗ್ ಭಯ ಆಗ್ತದೆ, ನಾನು ಇಲ್ಲಿಂದ ಇಳಿಸಿ, ಪ್ಲೀಸ್ ನನ್ನ ರಕ್ಷಣೆ ಮಾಡಿ ಅಂತ. ನಂತರ ವಿಚಿತ್ರ ವಾಯ್ಸ್ ನಲ್ಲಿ ಆವಾಜ್ ಹಾಕೋಕ್ ಶುರು ಮಾಡ್ತಾಳೆ ತಾರ, ಚಿಕ್ಕ ಮಗುನ ಸಾಯ್ಸೋಕ್ ನೋಡ್ತೀರಾ ನೀವೆಲ್ಲ, ನೀವೆಲ್ಲ ಇವತ್ ರಾತ್ರಿ ಸತ್ತೋಗ್ಬಿಡ್ತೀರಾ ಅಂತ. ನಂತರ ಅಲ್ಲಿಂದ ಎಸ್ಕೇಪ್ ಆಗಿ ಆ ಸ್ಟೋರ್ ರೂಮ್ ನ ಕಡೆಗೆ ಓಡೋಗ್ತಾಳೆ ತಾರಾ. ಸ್ಟೋರ್ ರೂಮ್ ನ ಒಳಗಡೆ ನೋಡಿದ್ರೆ ಅಲ್ಲಿ ತಾರಾ ಇಲ್ಲವೇ ಇಲ್ಲ. ಬಟ್ ರೂಮ್ ನ ಒಳಗಡೆ ಮತ್ತೊಂದು ಸೀಕ್ರೆಟ್ ರೂಮ್ ಇದೆ. ಅಲ್ಲಿಗೆ ಅಣ್ಣಮ್ಮ ಅಂಡ್ ಅವರ ಶಿಷ್ಯ ವೃಂದ ಹೋಗತ್ತೆ. ಅಲ್ಲಿ ಇವರಿಗೆ ಚಿಕ್ಕ ಮಕ್ಕಳ ಆತ್ಮಗಳು ಕಾಣುತ್ತೆ. ಅಂಡ್ ಅದೇ ರೂಮ್ ನಲ್ಲಿ ಚಿಕ್ಕ ಚಿಕ್ಕ ಸ್ಕೆಲಿಟನ್ ಗಳು ಕೂಡ ಇವ್ರಿಗೆ ಕಾಣ್ತವೆ. ಅದನ್ನೆಲ್ಲ ನೋಡಿದ ಮೇಲೆ ಮನೆಯ ಫ್ಲಾಶ್ ಬ್ಯಾಕ್ ಅಣ್ಣಮ್ಮನ ಕಣ್ಮುಂದೆ ಬರುತ್ತೆ. ಇದು ನೈನ್ಟೀನ್ ತರ್ಟಿ ಫಾರ್ಟಿ ನಲ್ಲಿ ಆದ ಘಟನೆ. ಗಂಡ ಹೆಂಡತಿಗೆ ನಾಲ್ಕು ಜನ ಹೆಣ್ಮಕ್ಳಿದ್ದಾರೆ ಅಂಡ್ ಗಂಡನ ಅಮ್ಮ ಕೂಡ ಬದುಕಿದ್ದಾರೆ. ಗಂಡನಮ್ಮ ಹೇಳ್ತಿರ್ತಾರೆ, ಈ ಮನೆಗೆ ಒಂದು ಗಂಡು ಮಗು ಬೇಕೇ ಬೇಕು, ಬರೀ ಹೆಣ್ಮಕ್ಳನ್ನೇ ತುಂಬ್ಕೊಂಡು ಏನ್ ಮಾಡೋದು ಅಂತ. ಅಂಡ್ ಗಂಡ ಮತ್ತೆ ಅತ್ತೆ ಇಬ್ರು ಸೇರ್ಕೊಂಡು ಸೊಸೆಗೆ ಟಾರ್ಚರ್ ಕೊಡ್ತಿರ್ತಾರೆ. ಒಂದು ಗಂಡು ಮಗು ಹೆತ್ಕೊಡಕ್ಕಾಗ್ಲಿಲ್ಲ ನಿನ್ಗೆ, ಇನ್ನೆಂತ ಸೊಸೆ ನೀನು, ಇನ್ನೆಂತ ಹೆಂಡತಿ ನೀನು, ತೊಲ್ಗು ಮನೆ ಬಿಟ್ಟು ಹಂಗೆ ಹಿಂಗೆ ಅಂತ ಎಗರಾಡ್ತಿರ್ತಾರೆ. ಬೈ the way, ಸೊಸೆ ಈಗ್ಲೂ ಕೂಡ ಗರ್ಭಿಣಿ ಆಗಿದ್ದಾರೆ. ಸೊ ಈಗ ಪ್ರೆಗ್ನೆಂಟ್ ಆಗಿರುವ ಹೊಟ್ಟೆನಲ್ಲಿ ಯಾವ ಮಗು ಇದೆ ಅಂತ ತಿಳ್ಕೊಳ್ಳಿಕ್ಕೆ ಮತ್ತೊಬ್ಬ ಮಹಿಳೆಯನ್ನ ಇವ್ರ ಅತ್ತೆ ಕರೆಸ್ತಾರೆ. ಅವಮ್ಮ ಹೊಟ್ಟೆನ ಟೆಸ್ಟ್ ಮಾಡಿಸಿದೆ, ಬಟ್ ಅವಮ್ಮಂಗೆ ಗೊತ್ತಾಗ್ತಿಲ್ಲ ಯಾವ ಮಗು ಇದೆ ಅಂತ. ಎಷ್ಟೊತ್ತಿ ಅಮ್ಮಂಗೋಸ್ಕರ ವೇಟ್ ಮಾಡೋದು ಅಂತ ಈಕೆಯ ಗಂಡ ಕೋಪ ಮಾಡ್ಕೊಂಡು ಒಂದು ಚಾಕು ತಗೊಂಡು ಬಂದು ಆಕೆಯ ಹೊಟ್ಟೆಗೆ ಚುಚ್ಚಿ ಒಳಗಿರುವ ಭ್ರೂಣವನ್ನ ಹೊರೆ ತೆಗೆದು ಅದು ಗಂಡು ಮಗನ ಹೆಣ್ಮಗನ ಅಂತ ನೋಡ್ಲಿಕ್ಕೆ ಶುರು ಮಾಡ್ತಾನೆ. ಅದು ಹೆಣ್ಮಗುನ ಆಗಿರುತ್ತೆ. ಇದರಿಂದ ಕೋಪಗೊಂಡ ವಯ್ಯ ಇತರ ಹೆಣ್ಣು ಮಕ್ಕಳನ್ನು ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತಾನೆ. ಒಬ್ಳು ಎಸ್ಕೇಪ್ ಆಗಿ ಮರ ಹತ್ ಕೂತ್ಕೊಂತಾಳೆ, ಅವಳು ಕೂಡ ಅಲ್ಲೇ ಸತ್ತೋಗ್ಬಿಡ್ತಾಳೆ. ಈಗ ಅವರೆಲ್ಲ ಸತ್ತಿರುವ ಜಾಗದಲ್ಲೇ ತಾರ ಹೋಗಿ ಕೂತಿದ್ದಾಳೆ. ಅವಳ ಹತ್ರ ಹೋಗಿ ಅಣ್ಣಮ್ಮ ಒಂದಷ್ಟು ಮಂತ್ರಗಳನ್ನ ಹೇಳಿ ತಾರಾಳನ್ನ ಸಮಾಧಾನ ಮಾಡ್ತಾರೆ. ಜೊತೆಗೆ ಆ ಮನೆಯಲ್ಲಿರುವ ಆತ್ಮಗಳಿಗೆಲ್ಲ ಶಾಂತಿ ಕೊಡಿಸ್ತಾರೆ. ಬೈ the way, ಈ ಮನೆಯಲ್ಲಿರುವ ಆತ್ಮ ಅಂದ್ರೆ ಕೆಟ್ಟ ಆತ್ಮ ಮೇರಿ ಮೇಲೆ ಅಟ್ಯಾಕ್ ಮಾಡಿಲ್ಲ. ಯಾಕಂದ್ರೆ ಮೇರಿ ಹೊಟ್ಟೆನಲ್ಲಿ ಗಂಡು ಮಗು ಇದೆ, ಆ ಮಗು ಆದ್ಮೇಲೆ ಮೇರಿನ ಅಟ್ಯಾಕ್ ಮಾಡೋದು ಅಂತ ಆ ಕೆಟ್ಟ ಆತ್ಮ ಟ್ರೈ ಮಾಡುತ್ತೆ, ಅಂದ್ರೆ ಮಾಡ್ಲಿಕ್ಕೆ ಕಾಯ್ತಿದೆ. ಅಷ್ಟರಲ್ಲಿ ಅಣ್ಣಮ್ಮ ಕಡೆಯ ಒಬ್ಬ ಶಿಷ್ಯ ಮನೆಯ ಒಂದಷ್ಟು ಐಟಮ್ ಗಳನ್ನ ತಗೊಂಡು ಹೊರಗಡೆ ಸುಟ್ಟಾಕ್ಲಿಕ್ಕೆ ಹೋಗ್ತಾರೆ. ಆಗ ಆ ಶಿಷ್ಯನನ್ನ ಈ ಮನೆಯ ಕೆಟ್ಟ ಆತ್ಮ ಮಾತಾಡ್ಸುತ್ತೆ. ಕೆಟ್ಟ ಆತ್ಮ ಅಂದ್ರೆ ಯಾರು? ಅದೇ ಅಪ್ಪ ಮಕ್ಳನ್ನೆಲ್ಲ ಸಾಯಿಸ್ಬಿಟ್ನಲ್ಲ ಅವನ ಆತ್ಮ. ನನ್ ಕಡೆಗ್ ನೋಡು, ನನ್ ಕಡೆಗ್ ನೋಡು ಅಂತ ಹೇಳ್ತಿದೆ. ಶಿಷ್ಯ ಆ ಕಡೆ ನೋಡಿದ ತಕ್ಷಣ ಆತ್ಮ ಶಿಷ್ಯನ ಬಾಡಿ ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ಶಿಷ್ಯ ಒಳಗೆ ಹೋಗಿ ತಾರಾನ ಕೊಂದ್ ಹಾಕ್ಲಿಕ್ಕೆ ಟ್ರೈ ಮಾಡ್ತಾನೆ. ಆಗ ಅಣ್ಣಮ್ಮ ಕಷ್ಟಪಟ್ಟು ಶಿಷ್ಯನ ಬಾಡಿಯಿಂದ ಕೆಟ್ಟ ಆತ್ಮವನ್ನ ಹೊರ ತೆಗಿತಾರೆ. ಮನೆಯಿಂದ ಎಲ್ಲ ಆತ್ಮಗಳು ದೂರ ಆಗ್ತವೆ. ಸರಿ, ಈ ಸ್ಟೋರಿನೆಲ್ಲ ಈಗ ಲೋಕನಾಥ್ಗೆ ಹೇಳಿದ್ರು ಅಣ್ಣಮ್ಮ ಅವರು. ಲೋಕನಾಥ್ ಹೋಗ್ಲಕ್ ಶುರು ಮಾಡಿದ್ರು, ಎಷ್ಟು ಒಳ್ಳೆ ಕೆಲಸ ಮಾಡ್ತೀರಾ ನೀವು ಹಂಗೆ ಹಿಂಗೆ ಅಂತ. ಅಷ್ಟರಲ್ಲಿ ಅಣ್ಣಮ್ಮಂಗೆ ಮತ್ತೊಂದು ಕಾಲ್ ಬರುತ್ತೆ. ಈ ಊರಿನಲ್ಲಿ ಮತ್ತೊಂದು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ನಲ್ಲಿ ಏನೋ ತೊಂದರೆ ಆಗ್ತದೆ, ಪ್ಲೀಸ್ ಬನ್ನಿ ಸಹಾಯ ಮಾಡಿ ಅಂತ. ಆ ಬಿಲ್ಡಿಂಗ್ ಹತ್ರ ಲೋಕನಾಥ್ ಮತ್ತೆ ಅಣ್ಣಮ್ಮ ಇಬ್ರು ಹೋಗ್ತಾರೆ. ಆ ಬಿಲ್ಡಿಂಗ್ ನ ಒಳಗೆ ಯಾರು ಇರೋದಿಲ್ಲ. ಬಟ್ ಬಿಲ್ಡಿಂಗ್ ನ ಹೊರಗಡೆ ಒಂದು ಡೂಪ್ಲಿಕೇಟ್ ನಾಯಿ ಸತ್ತಿತ್ತಲ್ಲ ಮೂವಿ ಸ್ಟಾರ್ಟಿಂಗ್ ನಲ್ಲಿ, ಅದು ಬಿದ್ದಿದೆ. ಡ್ರೈವರ್ಗೆ ಹೂತಾಕು ಅಂತ ಹೇಳಿದ್ರೆ ಇಲ್ಲಿ ತಂದ್ ಯಾಕೆ ಹಾಕ್ತಾ ಅಂತ ಅಣ್ಣಮ್ಮ ಮತ್ತೆ ಲೋಕನಾಥ್ ನೋಡ್ತಿದ್ದಾರೆ. ಏನಾಗ್ತದೆ ಇಲ್ಲಿ ಅಂತ ತಿಳ್ಕೊಳ್ಳೋಣ ಅಂತ ಬಿಲ್ಡಿಂಗ್ ನ ಕಿಟಕಿ ಹತ್ರ ಹೋಗಿ ಹೊರಗೆ ನೋಡ್ತಾರೆ ಅಣ್ಣಮ್ಮ. ಆಗ ಅದೇ ಅಣ್ಣಮ್ಮನ ಪಕ್ಕ ಆ ಕೆಟ್ಟ ವ್ಯಕ್ತಿ ಅಂದ್ರೆ ಮಕ್ಕಳನ್ನೆಲ್ಲ ಸಾಯಿಸ್ಬಿಟ್ನಲ್ಲ, ಆತನ ಆತ್ಮ ನಿಂತಿದೆ. ಅಲ್ಲಿಗೆ ಮೂವಿ ಎಂಡ್ ಆಗತ್ತೆ. ಇದಾದ್ಮೇಲೆ ಅಣ್ಣಮ್ಮಂಗೆ ಏನಾಯ್ತು ನಮಗ್ ಗೊತ್ತಿಲ್ಲ, ಮಿಕ್ಕಿದೆಲ್ಲ ನಾವೇ ಇಮ್ಯಾಜಿನ್ ಮಾಡ್ಕೊಳ್ಬೇಕು ಅನ್ಸತ್ತೆ. ಮೋಸ್ಟ್ಲಿ ಆ ಆತ್ಮ ಅಣ್ಣಮ್ಮನ ಮೇಲೆ ದ್ವೇಷವನ್ನ ತೀರಿಸ್ಕೊಳ್ಳೋಕೆ ಬಂದಿದೆ. Annamma being such a powerful woman, ಆತ್ಮಕ್ಕೆ ಒಂದ್ ಡಿಕ್ಕಿ, ಒಂದ್ ಪಂಚು, ಒಂದ್ ಸ್ಲ್ಯಾಪ್ ಅನ್ನು ಕೊಟ್ಟು ಅಲ್ಲಿಂದ ಓಡಿಸಿರ್ಬೋದು. Thank you so much watching. Take care, bye. Jai Hind, Jai Karnataka.